ಗುಡಿಬಂಡೆಯಲ್ಲಿ ನಡೆದ ಕೇಂದ್ರ ಸರ್ಕಾರದ ಕೇಂದ್ರ ರಸ್ತೆ ಮತ್ತು ಮೂಲ ಸೌಕರ್ಯ ನಿಧಿ ಅಡಿಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಚಿಂತಾಮಣಿ ಗೌರಿಬಿದನೂರು ರಸ್ತೆಯ ಚೇಳೂರು ಬಾಗೇಪಲ್ಲಿ ಎಲ್ಲೋಡು ಮಲ್ಲೇನಹಳ್ಳಿ ಕ್ರಾಸ್ ವಾಡದಸಳ್ಳಿ ರಸ್ತೆ ಮಾರ್ಗದಲ್ಲಿ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಾಗುತ್ತಿರುವ 3 ಕಿಲೋಮೀಟರ್ ಉದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕೋನಪರೆಡ್ಡಿ, ಚೆನ್ನಕೇಶವರೆಡ್ಡಿ, ಹರಿನಾಥ್ ರೆಡ್ಡಿ, ಜೆಪಿ ಚಂದ್ರಶೇಖರ್, ಹರೀಶ್, ಕೃಷ್ಣಾರೆಡ್ಡಿ ಇನ್ನು ಮುಂತಾದ ನಾಯಕರು ಪಾಲ್ಗೊಂಡಿದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಸಂಪೂರ್ಣ ಸರ್ಕಾರ ಯಾವುದೇ ಹಣ ಫಾರ್ಮ್ ಮಾಡಬೇಕಲ್ಲ, ಬರೀ ಇವರೊಬ್ಬಲ್ಲ ನಾನು ಹೇಳೋದು, ಕಡೆ ಇದೆ ಆಗ್ತದೆ. ಹಾಗಾಗಿ ಶಿಷ್ಟಾಚಾರವನ್ನ ನೀವು ಪಾಲನೆ ಮಾಡೋದಿಲ್ಲ ಅಂದ್ರೆ ಏನು ಒಕ್ಕೂಟದ ವ್ಯವಸ್ಥೆ ಹೇಗೆ? ನಾಳೆ ದಿವಸ ಸರ್ಕಾರ ಈ ರೀತಿಯಲ್ಲಿ ನಾವು ಶಿಷ್ಟಾಚಾರ, ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅಂತ ಹಣ ನಿಮಗೆ ಬಂದ್ ಮಾಡಿದ್ರೆ ಏನು ಮಾಡ್ತೀರಿ? ನಡ್ಸಕ್ಕಾಗ? ಸೊ ಪರಸ್ಪರ ವಿಶ್ವಾಸದಿಂದ, ಇದೇನು ನಿಮ್ಮ ಮನೆ ಆಸ್ತಿ ಅಲ್ವಲ್ಲ, ಮನೆಯಿಂದ ತಂದು ನೀವು ಮಾಡ್ಸಂಗಿದ್ರೆ ನಾವು ನಿಮ್ಮನ್ನು ಕೇಳೋದು ಇಲ್ಲ, ನೀವೇ ನೀವು ಕೆಲಸ ಮಾಡಬೇಕು. ಇದು ನಮ್ಮ ಕೇಂದ್ರ ಸರ್ಕಾರದ ಹಣ, ರಾಜ್ಯ ಸರ್ಕಾರದ ಹಣ. ನೀವೊಂದು ಕ್ಷೇತ್ರದಲ್ಲಿ ಹೆಂಗೆ ಗೆಲ್ತೀರಿ? ಎಂಟು ಕ್ಷೇತ್ರಗಳಿಂದ ಇವತ್ತು ನಾವು ಆಯ್ಕೆಯಾಗಿ ಬಂದ್ವಿ. ಎಂಟು ಕ್ಷೇತ್ರದ ಜನರಿಗೆ ನೀವು ಅಪಮಾನ ಮಾಡ್ದಂಗಲ್ವಾ? ಒಬ್ಬ ಸುಧಾಕರ್ಗೂ ಒಬ್ಬ ಎಂಪಿಗೂ ಅವಮಾನ ಅಲ್ಲ ಈಗ. ಆ ಎಂಟು ಕ್ಷೇತ್ರದ ಜನರು ಮತ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಅಪಮಾನ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ.
Thank you, thank you sir, thank you.
ಹಾಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 6 ಕೋಟಿ ರೂಪಾಯಿ, 6 ಕೋಟಿ ರೂಪಾಯಿ ಇವತ್ತು ಸಿಆರ್ಎಫ್ ಫಂಡಲ್ಲಿ, ಸೆಂಟ್ರಲ್ ರಿಸರ್ವ್ ಫಂಡ್ ಅಂತೇಳಿ ಪ್ರತಿ ತಾಲೂಕಿನಲ್ಲಿ ಕೂಡ 6 ಕೋಟಿ ರೂಪಾಯಿ ಕೊಡುವಂಥದ್ದಾಗಿದೆ. ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಹಣವನ್ನು ಸುಮಾರು 1350 ಕೋಟಿಯಷ್ಟು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈ ಆಯ್ಕೆಗಳು ಬಂದು ಅಲ್ಲಿ ಸ್ಥಳೀಯ ಶಾಸಕರುಗಳ ಒಂದು ಕೆಲಸ ಯಾವ್ದು ತಗೋಬೇಕು ಅಂತೇಳಿ ಅಲ್ಲಿನ ಸ್ಥಳೀಯವಾಗಿ ಅಧ್ಯಯನ ಮಾಡಿ ಯಾವುದು ರಸ್ತೆ ಸರಿ ಇರೋದಿಲ್ಲ ಅದನ್ನು ತಗೋಬೇಕು, ಪುನರ್ ನಿರ್ಮಾಣ ತಗೋಬೇಕು ಅಂತೇಳಿ ನಾವು ಅಲ್ಲಿನ ಸಲಹೆಯನ್ನು ಕೊಟ್ಟು ಕಳಿಸಿದ್ವಿ, ಮಾರ್ಗಸೂಚಿಯನ್ನು. ಕೆಲವು ಕಡೆ ಒಳ್ಳೆಯ ರಸ್ತೆಗಳನ್ನು ತೆಗೆದುಕೊಂಡಿದ್ದಾರೆ, ಕೆಲವು ಕಡೆ ಒಳ್ಳೆಯ ರಸ್ತೆಗಳ ಮೇಲೇ ಬರೀ ರೀಸರ್ಫೇಸಿಂಗಿಗೆ ಕೂಡ ಮಾಡಿ ಹಣ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಕೆಲವು ಶಾಸಕರು ಮಾಡಿದ್ದಾರೆ. ಆದರೆ ಇಲ್ಲಿ ಈ ಆಯ್ಕೆ ಇದು ಗಡಿಭಾಗದಲ್ಲಿದೆ, ಇದು ಬೇಕಾಗಿತ್ತಿದು, ರಸ್ತೆ ಕೂಡ ಹಾಳಾಗಿತ್ತು. ಹಾಗಾಗಿ ಇವತ್ತು ಸುಮಾರು 6 ಕೋಟಿ ರೂಪಾಯಿ ಇವತ್ತು ಅತ್ಯಂತ ಗಡಿಭಾಗದಲ್ಲಿ ಇವತ್ತೇನು ನಾವು ಎಲ್ಲೋಡು ಗ್ರಾಮದ ಸುಪ್ರಸಿದ್ಧವಾಗಿರ್ತಕ್ಕಂಥ ಆದಿನಾರಾಯಣ ಸ್ವಾಮಿ ದೇವಸ್ಥಾನದ ಪೂಜೆಯನ್ನು ಮಾಡಿ ಅದರ ಮುಂದೆನೇ ಇವತ್ತು ಪೂಜೆ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಪ್ರಧಾನಮಂತ್ರಿಗಳ ಆಶಯದಂತೆ ಪ್ರಧಾನಮಂತ್ರಿಗಳ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಗ್ರಾಮೀಣ ಪ್ರದೇಶದ ರಸ್ತೆಗಳ ನಿರ್ಮಾಣ ಮಾಡುವಂಥದ್ದು, ಪ್ರತಿ ಮನೆಗೆ ಇವತ್ತು ಜಲ್ ಜೀವನ್ ಮಿಷನ್ ಕಾರ್ಯಕ್ರಮದಲ್ಲಿ ಮನೆ ಮನೆಗೆ ಶುದ್ಧ ಕುಡಿಯುವ ನೀರನ್ನು ನಲ್ಲಿ ಮೂಲಕ ಕೊಡುವಂಥ ಯೋಜನೆ, ಯುವಕರು ಕಾಲ ನಿಲ್ಲಲಿಕ್ಕೆ ಮುದ್ರಾ ಯೋಜನೆ ಸುಮಾರು 10 ಲಕ್ಷ ರೂಪಾಯಿ ಇತ್ತು, ಇವತ್ತು 10 ಲಕ್ಷ, 20, 30 ಲಕ್ಷ ರೂಪಾಯಿವರೆಗೂ ಕೂಡ ಯಾವುದೇ ಕೊಲ್ಯಾಟ್ರಲ್ಸ್ ಇಲ್ದಿರ ಇವತ್ತು ಸುಲಭವಾಗಿ ಸಾಲವನ್ನು ಕೊಟ್ಟು ಅವರನ್ನು ಒಂದು ಉದ್ದಿಮೆದಾರರನ್ನಾಗಿ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ಕೂಡ ಕೊಟ್ಟು ಮತ್ತು ಅದಕ್ಕೆ ಬೇಕಾದಂಥ ಕೆಲವು ವೃತ್ತಿಪರವಾಗಿರ್ತಕ್ಕಂಥ ಸಂಸ್ಥೆಗಳ ಮೂಲಕ ಅವರಿಗೆ ತರಬೇತಿಯನ್ನು ಕೊಟ್ಟು ಅದಕ್ಕೆ ಯಾವ ರೀತಿಯಲ್ಲಿ ಅವರು ಯಾವ ಉದ್ದಿಮೆಯನ್ನು ಪ್ರಾರಂಭ ಮಾಡ್ತಾರೆ ಅದಕ್ಕೆ ಉತ್ತೇಜನವನ್ನು ಕೊಡೋದು, ಮಾರ್ಕೆಟನ್ನು ನಿರ್ಮಾಣ ಮಾಡುವಂಥದ್ದು, ಹೀಗೆ ಪ್ರತಿಯೊಂದು ವರ್ಗದ ಜನರಿಗೆ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಯವರು, ನಮ್ಮ ಕೇಂದ್ರ ಸರ್ಕಾರ, ಇವತ್ತು ನಮ್ಮ NDA ಸರ್ಕಾರ ಮಾಡ್ತಾ ಇದೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಣ್ಣ ಇಕ್ಕೊಂಬಿಡೋಣ, ಸೈಡ್ ಸೈಡ್ ಬಣ್ಣ. ಓಕೆ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಃ ತುಷ್ಟವಾಗುಂಸಸ್ತನೂಭಿಃ ಯಶೇಮದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಸ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ.